ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ ಭಾಗ್ಯಲಕ್ಷ್ಮಿ ಸೀರಿಯಲ್ನಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಮೊದಲಿಗೆ ತಾಂಡವ್ ಆಫೀಸ್ನಲ್ಲಿ ಡಲ್ಲಾಗಿ ಕೂತಿರೋದನ್ನು ನೋಡಿ ಶ್ರೇಷ್ಠ ಯಾಕಾದರೂ ಬೈದ್ನೋ ಪಾಪ, ಮುಂಚೆನೇ ಭಾಗ್ಯನಿಂದ ಅವನಿಗೆ ಬೇಜಾರಾಗಿದೆ, ಅದರಲ್ಲೂ ನಾನು ಗೋ ಟು ಹೆಲ್ ಅಂತ ಹೇಳಿಬಿಟ್ಟೆ, ಪಾಪ ತಾಂಡವ್ಗೆ ಬೇಜಾರಾಗಿರ್ಬೋದಲ್ವಾ, ಅವ್ನ ಮೂಡ್ ಹೇಗೆ ಚೇಂಜ್ ಮಾಡಲಿ ಅಂತ ಯೋಚನೆ ಮಾಡಿ ತಾಂಡವನ ಹತ್ರ ಬಂದು, ಯಾಕೆ ತಾಂಡವ್ ಬೇಜಾರಲ್ಲಿದೆಯಾ, ಹೋಗಲಿ ಬಿಡು, ಎಲ್ಲ ಮರೆತು ಬಿಡು ಅಂತ ಹೇಳಿದಾಗ, ಇಲ್ಲ ಶ್ರೇಷ್ಠ, ಅವಳು ಏನು ಮಾಡಿದರೂ ಸೋಲ್ತಾನೇ ಇಲ್ವಲ್ಲ, ಅದಕ್ಕೆ ಸ್ವಲ್ಪ ಬೇಜಾರು ಅಂತ ಹೇಳಿದಾಗ, ಹೌದಾ, ನಿನಗೊಂದು ವಿಷಯ ಹೇಳಬೇಕಿತ್ತು ನಾನು ಅಂತ ತನ್ನ ಕೈಲಿರೋ ಒಂದು ಫೈಲ್ನ ಕೊಡ್ತಾಳೆ. ಒಂದು ಅಪಾರ್ಟ್ಮೆಂಟಿನ ಎಲ್ಲ ಫೋಟೋಸ್ ಅವೆಲ್ಲ ಇರುತ್ತೆ. ಆ ಫೈಲ್ನೆಲ್ಲ ತಾಂಡವಿಗೆ ತೋರಿಸ್ತಾ ಶ್ರೇಷ್ಠ, ನೋಡು ತಾಂಡವ್, ನಾವು ಅಂದ್ಕೊಂಡಿರೋ ಹಾಗೆ ಎಲ್ಲ ಫೆಸಿಲಿಟೀಸು ಇದರಲ್ಲಿದೆ, ಜಿಮ್ ಇದೆ, ಸ್ವಿಮ್ಮಿಂಗ್ ಪೂಲ್ ಇದೆ, ಎಲ್ಲ ಇದೆ, ಸೊ ನಾವು ಇರೋಕೆ ಒಳ್ಳೆ ಜಾಗ ಅಲ್ವಾ ಅಂತ ಹೇಳಿದಾಗ ತಾಂಡವ್, ಹೌದು ಹೌದು, ಎಂಥ ಒಳ್ಳೆ ಜಾಗನ ಸೆಲೆಕ್ಟ್ ಮಾಡಿದೀಯಾ, ತುಂಬಾ ಚೆನ್ನಾಗಿದೆ, ಇದೇ ಖುಷೀಲಿ ಒಂದು ಕಾಫಿ ಕುಡಿಯೋಣ ಅಂತ ಹೊರಗಡೆ ಬರ್ತಾ ಇರ್ತಾರೆ. ಆಗ ತಮ್ಮ ಆಫೀಸ್ನಲ್ಲೇ ಭಾಗ್ಯನ ನೋಡಿ, ಏನು ಇವಳು ಇಲ್ಲಿಗೆ ಯಾಕೆ ಬಂದಿದ್ದಾಳೆ, ಅದು ಎಚ್ ಆರ್ ಹತ್ರ ಹೋಗ್ತಾ ಇದ್ದಾಳಲ್ಲ ಅಂತ ಅಂದ್ಕೊಂಡು ಅಲ್ಲೇ ನಿಂತ್ಕೋತಾರೆ. ಒಳಗಡೆ ಇರೋ ಎಚ್ ಆರ್ನ ಮೀಟ್ ಮಾಡಿ ಭಾಗ್ಯ ಹೊರಗಡೆ ಬರುವಾಗ ತಾಂಡವ್, ಏ ಎಮ್ಮೆ ಇಲ್ಲಿಗೆ ಯಾಕೆ ಬಂದಿದೀಯಾ ಅಂತ ಕೇಳಿದಾಗ, ಓ ಹೌದಾ, ನಾನು ನಿಮ್ಮ ಆಫೀಸಿಗೆ ಬಂದೆ ಅಂತ ನಿಮಗೆ ಸಿಟ್ಟು ಬಂದಿದೆಯಾ ತಾಂಡವ್ ಅವರೇ, ಪಾಪ ನನಗೆ ನಿಮ್ಮ ಕಷ್ಟ ನೋಡೋಕ್ಕಾಗ್ತಿಲ್ಲ, ಅದಕ್ಕೆ ನಿಮ್ಮ ಕೆಲಸನ ಸ್ವಲ್ಪ ಸುಲಭ ಮಾಡಲಿ ಅಂತ ಇಲ್ಲಿಗೆ ಬಂದಿದ್ದೀನಿ ಅಂತ ಹೇಳಿದಾಗ, ಏನೇ ಏನೇ ಮಾತಾಡ್ತಿದ್ದೀಯಾ, ಇಲ್ಲಿಗೆ ಯಾಕೆ ಬಂದಿದ್ದೀಯಾ, ನಿಂದೇನು ಕೆಲಸ ಇಲ್ಲಿ ಅಂತ ಕೇಳಿದಾಗ, ವೇಟ್ ಮಾಡಿ ತಾಂಡವ್ರೇ, ನಾಳೆ ಬೆಳಗ್ಗೆ ಎಲ್ಲ ನಿಮಗೆ ಗೊತ್ತಾಗುತ್ತೆ, ಯಾಕೆ ಅಷ್ಟೊಂದು ಅರ್ಜೆಂಟ್ ಮಾಡ್ತೀರಾ, ನಾನು ನಿಮ್ಮ ಕೆಲಸನ ಈಸಿ ಮಾಡೋಕ್ಕಂತಾನೆ ಬಂದಿರೋದು ಅಂತ ಹೇಳಿ ಹೋಗ್ತಾ ಇರ್ತಾಳೆ ಭಾಗ್ಯ. ಆಗ ಶ್ರೇಷ್ಠ ಚಿಟಿಕೆ ಹೊಡಿದು, ಏ ಭಾಗ್ಯ, ಬರೀ ನಿಮ್ಮ ಸ್ಟೋರಿ ಹೇಳಿದರೆ ಹೇಗೆ, ನಮ್ಮ ಸ್ಟೋರಿನೂ ಸ್ವಲ್ಪ ಕೇಳು ಅಂತ ಹೇಳಿ ತಾನು ನೋಡಿರೋ ಫೈಲ್ನ ಭಾಗ್ಯನ ಕೈಗೆ ಕೊಡ್ತಾಳೆ. ನೋಡು, ನಾವು ಇರೋಕೆ ಹೊಸ ಫ್ಲ್ಯಾಟ್ ತೊಗೋತಾ ಇದ್ದೀವಿ, ನೋಡು ಅದರಲ್ಲೆಲ್ಲ ಫೆಸಿಲಿಟೀಸೂ ಇದೆ ಅಂತ ಹೇಳಿದಾಗ ಭಾಗ್ಯ ಅದನ್ನು ನೋಡಿ ಈ ಕಡೆ ಮನೆಯಲ್ಲಿ ಎಲ್ಲರೂ ಭಾಗ್ಯನ ಪ್ರಶ್ನೆ ಮಾಡ್ತಾ ಇರ್ತಾರೆ. ಏನು ಭಾಗ್ಯ, ನಿನ್ನೆಯಿಂದ ನಾವು ಕೇಳ್ತಾನೆ ಇದ್ದೀವಿ, ಏನು ವಿಷಯ ಅಂತ ಹೇಳ್ತಾನೆ ಇಲ್ಲ ನೀನು, ಇವಾಗಾದರೂ ಹೇಳಮ್ಮ ಏನು ಅಂತ ಅಂತ ಎಲ್ಲರೂ ಕೇಳುವಾಗ, ಓ ಖಂಡಿತ ಹೇಳ್ತೀನಿ, ಆದರೆ ಅದಕ್ಕೆ ಒಂದು ಒಳ್ಳೆ ಸಮಯ ಬರಬೇಕು, ನಾಳೆ ಬೆಳಗ್ಗೆ ಎಲ್ಲ ನಿಮಗೂ ಗೊತ್ತಾಗುತ್ತೆ. ನೋಡು ಗುಂಡಣ್ಣ, ನಾಳೆ ಸ್ಕೂಲ್ನ ರಜೆ ಮಾಡಿಬಿಡು, ನಾಳೆ ನಾವೆಲ್ಲ ಒಂದು ಇಂಪಾರ್ಟೆಂಟ್ ಕೆಲಸದ ಮೇಲೆ ಹೊರಗಡೆ ಹೋಗ್ತಾ ಇದ್ದೀವಿ ಅಂತ ಹೇಳಿದಾಗ ಎಲ್ಲರೂ ಖುಷಿಯಿಂದ, ಓ ಹಾಗಾದರೆ ಎಲ್ಲರೂ ಬೆಳಗ್ಗೆನೇ ಎದ್ದು ರೆಡಿ ಆಗಿಬಿಡೋಣ ಅಂತ ಹೇಳಿ ಮಾತಾಡ್ಕೋತಾರೆ. ಆಗ ಪೂಜಾ, ಅಕ್ಕ ನಾಳೆ ನನಗೆ ರಜೆ ಮಾಡೋಕ್ಕಾಗಲ್ಲ ಅಕ್ಕ, ನಮ್ಮ ಬಾಸು ಸ್ವಲ್ಪ ಸ್ಟ್ರಿಕ್ಕು, ನಾನು ಬರೋಕ್ಕಾಗಲ್ಲ, ಏನು ಅನ್ಕೋಬೇಡ ಅಕ್ಕ ಅಂತ ಹೇಳಿದಾಗ, ಓ ಆಯಿತು ಬಿಡು, ಹಾಗಾದರೆ ನೀನು ಕೆಲ್ಸಕ್ಕೆ ಹೋಗು, ಉಳಿದವರೆಲ್ಲ ಬರ್ತಾರಲ್ಲ ಅಷ್ಟು ಸಾಕು. ಈ ಕಡೆ ತಾಂಡವ್ ಯಾಕೆ ಆ ಎಮ್ಮೆ ಯಾಕೆ ನಮ್ಮ ಆಫೀಸಿಗೆ ಬಂದ್ಲು, ಅದರಲ್ಲೂ ಆ ಎಚ್ ಆರ್ನ ಯಾಕೆ ಮೀಟ್ ಮಾಡಿದ್ಲು ಅಂತ ಮಾತಾಡ್ಕೋತಾ ಇರ್ತಾರೆ. ಆಗ ಶ್ರೇಷ್ಠ, ಓ ಹೌದು ತಾಂಡವ್, ಅವಳು ಏನಕ್ಕೆ ಬಂದ್ಲು ಅಂತ ನಾವು ತಿಳ್ಕೊಳ್ಳೇಬೇಕು, ಅವಳು ಮತ್ತೇನಾದರೂ ಪ್ಲ್ಯಾನ್ ಮಾಡ್ತಿರ್ಬೋದಾ ಅಂತ ಇಬ್ಬರು ಕಾರಲ್ಲೇ ಮಾತಾಡ್ಕೋತಾ ಇರ್ತಾರೆ. ನೆಕ್ಸ್ಟ್ ಡೇ ಆಫೀಸ್ಗೆ ತಾಂಡವ್ ಮತ್ತು ಶ್ರೇಷ್ಠ ಬಂದಾಗ ಅಲ್ಲಿ ಹಬ್ಬದ ವಾತಾವರಣ ಇರೋದನ್ನು ನೋಡಿ, ಏನು ಇವತ್ತೇನು ವಿಶೇಷ, ಎಷ್ಟೊಂದೆಲ್ಲ ಅಲಂಕಾರ ಮಾಡಿದ್ದಾರೆ ಅಂತ ತಾಂಡವ್ ನೋಡುವಾಗ ಆ ಕಂಪ್ನಿ ಎಮ್ ಡಿ ಮತ್ತು ಎಮ್ ಡಿ ವೈಫ್ನ ನೋಡಿ, ಏನು ಬಾಸ್ ಮತ್ತು ಅವ್ರ ಮಿಸಸ್ಸು ಹೇಳದೆ ಬಂದುಬಿಟ್ಟಿದ್ದಾರೆ, ಏನು ವಿಶೇಷ ಇವತ್ತು ಅಂತ ಮಾತಾಡಿಕೊಂಡು ಬಾಸ್ನ ಮಾತಾಡ್ಸೋಕೆ ಅಂತ ಹತ್ರ ಬರ್ತಾರೆ. ನಮಸ್ತೆ ಬಾಸ್ ಅಂತ ತಾಂಡವ್ ಹೇಳಿದಾಗ, ಹಾಂ ಹಾಂ ನಮಸ್ತೆ, ಹೇ ತಾಂಡವ್, ನಿನ್ನ ಜೊತೆ ನಾನು ಆಮೇಲೆ ಸ್ವಲ್ಪ ಮಾತಾಡಬೇಕು ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ ಬಾಸ್. ಆದರೆ ಈ ಕಡೆ ಶ್ರೇಷ್ಠ ಯಾವುದೋ ಹುಡುಗಿನ ಕೇಳಿ ಬಾಸ್ ಏನಕ್ಕೆ ಇಲ್ಲಿಗೆ ಬಂದಿದ್ದಾರೆ ಅಂತ ಕೇಳಿ ತಿಳ್ಕೊತಾಳೆ. ಆಗ ತಾಂಡವ್ ಅಲ್ಲಿಗೆ ಬಂದಾಗ, ಏನಿಲ್ಲ ತಾಂಡವ್, ಒಂದು ಕ್ಯಾಂಟೀನ್ ಓಪನಿಂಗ್ ಮಾಡ್ತಾ ಇದ್ದಾರಂತೆ, ಆ ಕ್ಯಾಂಟೀನ್ ಮಾಡೋರು ಬಾಸ್ಗೆ ತುಂಬ ಇಂಪಾರ್ಟೆಂಟ್ ಅಂತೆ, ಅಷ್ಟೇ ಬೇರೇನಿಲ್ಲ, ನೀನೇನು ಚಿಂತೆ ಮಾಡಬೇಡ ಅಂತ ಹೇಳಿದಾಗ, ಓ ಹೌದಾ ಅಷ್ಟೇನಾ ಅಂತ ಅಂದ್ಕೊಂಡು ಅಲ್ಲಿಂದ ಹೊರಡ್ತಾನೆ ತಾಂಡವ್ ಮತ್ತು ಶ್ರೇಷ್ಠ. ಆಗ ತಾಂಡವ್ ಮತ್ತು ಶ್ರೇಷ್ಠ ಆಫೀಸ್ ಒಳಗಡೆ ಹೋಗಿ ನೋಡಿದಾಗ ಎಲ್ಲರನ್ನೂ ಕಂಡು, ಏನಿದು ಇಷ್ಟೊಂದೆಲ್ಲ ಜನ ಇದ್ದಾರಲ್ಲ ಅಂತ ನೋಡುವಾಗ ಅಲ್ಲಿರೋ ಗುಂಡಣ್ಣನ ನೋಡಿ, ಹೇ ಗುಂಡಣ್ಣ, ಇಲ್ಯಾಕೋ ಬಂದಿದೀಯ ನೀನು ನನ್ನ ಆಫೀಸಿಗೆ ಅಂತ ಕೇಳಿದಾಗ ಸುಂದ್ರಿ, ಏನಪ್ಪ ಬಾಡ್ಗಿ ಮಗನೇ, ಅವನೊಬ್ಬನೇ ಅಲ್ಲ, ನಾವೆಲ್ಲರೂ ಬಂದಿದ್ದೀವಿ, ಇಲ್ಲಿ ನೋಡು ಅಂತ ಹೇಳ್ತಾಳೆ. ಆಗ ತಾಂಡವ್ ಎಲ್ಲರೂ ನೋಡಿ ಶಾಕ್ ಆಗುತ್ತೆ. ಶಾಕ್ನಲ್ಲಿ ಹಾಗೆ ನಿಂತ್ಕೊಂಡ್ಬಿಡ್ತಾನೆ ತಾಂಡವ್. ಆಗ ಅದೇ ಆಫೀಸ್ನಲ್ಲಿ ಕೆಲಸ ಮಾಡೋ ಒಬ್ಬ ಸ್ಟಾಫ್ ಬಂದು, ಸರ್ ಕ್ಯಾಂಟೀನ್ ಓನರ್ ಬಂದರು ಸರ್ ಅಂತ ಹೇಳಿದಾಗ ತುಂಬಾ ಚೆನ್ನಾಗಿ ರೆಡಿಯಾಗಿ ಭಾಗ್ಯ ಅಲ್ಲಿಗೆ ಬರ್ತಾಳೆ. ಆಗ ಭಾಗ್ಯನ ನೋಡಿ ತಾಂಡವ್ ಮತ್ತು ಶ್ರೇಷ್ಠ, ಹಾಂ ಇವಳು ಕ್ಯಾಂಟೀನ್ ಮಾಡ್ತಾ ಇದ್ದಾಳ ಅಂತ ಯೋಚನೆ ಮಾಡಿಕೊಂಡು ನಿಂತ್ಕೊಂಡ್ಬಿಡ್ತಾರೆ. ಆಗ ಬಾಸ್, ಬನ್ನಿ ಭಾಗ್ಯ ಅವರೇ, ನೀವು ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾ ಇದ್ದೀರಾ, ನಾನು ಕೆಲವೊಂದು ಸಾರಿ ನಿಮ್ಮ ಕೈ ರುಚಿನ ನೋಡಿದ್ದೀನಿ, ಆದರೆ ತುಂಬ ಸಾರಿ ನಮ್ಮ ಕ್ಯಾಂಟೀನಲ್ಲಿ ಊಟ ಚೆನ್ನಾಗಿರೋಲ್ಲ ಅಂತ ತುಂಬಾ ಕಂಪ್ಲೇಂಟ್ಸ್ ನನಗೆ ಬಂದಿತ್ತು. ಆದರೆ ಇನ್ನು ಮುಂದೆ ಯಾವ್ದು ತೊಂದರೆನೂ ಇಲ್ಲ, ಎಲ್ಲರೂ ಆರಾಮಾಗಿ ಊಟ ಮಾಡ್ಬೋದು ಅಂತ ಹೇಳಿದಾಗ ಬಾಸ್ನ ವೈಫ್, ಹೌದು ರೀ, ನಾನು ಎರಡು ಮೂರು ಸಾರಿ ಭಾಗ್ಯನ ಕೈ ರುಚಿ ನೋಡಿದ್ದೀನಿ, ಇವತ್ತು ಭಾಗ್ಯನಿಗೆ ಎಷ್ಟು ಖುಷಿಯಾಗಿದೆಯೋ ನನಗೂ ಅದರಷ್ಟೇ ಖುಷಿಯಾಗಿದೆ, ಭಾಗ್ಯನಿಗೆ ಒಳ್ಳೆಯದಾಗಲಿ, ಬಾ ಭಾಗ್ಯ ಟೇಪ್ನ ಕಟ್ ಮಾಡು ಅಂತ ಹೇಳ್ತಾರೆ. ಆಗ ಭಾಗ್ಯ, ಇದಕ್ಕೆಲ್ಲ ಅವಕಾಶ ಮಾಡಿಕೊಟ್ಟಿರೋದು ನೀವೇ ಅಲ್ವಾ ಮೇಡಮ್, ನೀವೇ ಮಾಡಿ ಅಂತ ಹೇಳಿದಾಗ, ಏ ಅದೇಗಾಗತ್ತೆ, ಮೂರು ಜನ ಸೇರಿ ಮಾಡೋಣ ಬಾ ಅಂತ ಹೇಳಿ ಮೂರು ಜನ ಹೋಗಿ ಆ ಟೇಪ್ನ ಕಟ್ ಮಾಡ್ತಾರೆ. ಇದನ್ನು ನೋಡಿ ತಾಂಡವ್ಗೆ ಶಾಕ್ ಆಗಿ ಹಾಗೆ ನಿಂತ್ಕೊಂಡ್ಬಿಟ್ಟಿರ್ತಾನೆ. ಸೊ ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗುತ್ತೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದೊಳಗೆ ಸಿಗ್ತೀನಿ. ಸೊ ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.